ಮುಂದೆ ಒಂದು ಅತ್ಯಂತ ರೋಚಕವಾದ ಒಂದು ಘಟನೆ ಆಗ್ತಾ ಇದೆ ಅಂತ ಹೇಳಬೇಕು. ಇವತ್ತು ನಾವು ಜಾತಿ, ಮತ, ದೇಶ, ಭಾಷೆ, ಹೊಡೆದಾಟ, ಜಗಳ ಎಷ್ಟೆಲ್ಲ ಮಾಡ್ತೇವೆ.
ಹೌದು.
ಇದು ಚುನಾವಣೆ ಹತ್ತತ್ರ ಬಂದ್ಬಿಟ್ರಂತೂ ಅದು ಇನ್ನೂ ಜಾಸ್ತಿ ಆಗ್ತದೆ. ಈ ವಿಷಯದ ವಿಭಾಗ ವಿಭಾಗ ಮಾಡೋದು ವಿಪರೀತವಾಗ್ತದೆ.
ವಿಪರೀತ.
ಇದೆಲ್ಲ ದೂರ ಮಾಡಲಿಕ್ಕೆ ಶಂಕರ ಭಗವತ್ಪಾದರು ಒಂದು ಮಾದರಿಯನ್ನು ತೋರಿಸ್ಕೊಟ್ರು. ಒಂದು ದಿವಸ ಗಂಗಾ ನದಿಯಿಂದ ಸ್ನಾನ ಮಾಡಿ ಮೇಲೆ ಬರ್ತಾ ಇದ್ದಾರೆ, ಶಿಷ್ಯರ ಜೊತೆಗೆ ಮೇಲೆ ಬರ್ತಿದ್ದಾರೆ. ಎದುರಿಂದ ಒಬ್ಬ ಚಾಂಡಾಲ ಬಂದ, ಚಾಂಡಾಲ ಬಂದ ಒಬ್ಬ. ಆ ಚಾಂಡಾಲ ಆದರೆ ಕೀಳು ಜನ್ಮ ಅಂತ ಲೆಕ್ಕ ಅವನು. ಅವನ ಜೊತೆಗೆ ನಾಲ್ಕು ನಾಯಿಗಳನ್ನು ಹಿಡ್ಕೊಂಡು ಬಂದಿದ್ದಾನಂತೆ. ಚಾಂಡಾಲ ಎದುರಾದ ಬರ್ತಿದ್ದಾಗೆ shankaracharya, ನಾ ಸ್ನಾನ ಮಾಡಿ ಬಂದಿದ್ದೇನೆ, ಒಂದು ಕ್ಷಣ ಒಂದು ಕ್ಷಣ shankaracharya ಹೇಳಬೇಕು ಅಂತ, ನಾನು ಸ್ನಾನ ಮಾಡಿ ಬಂದಿದ್ದೇನೆ, ನೀನು ಚಾಂಡಾಲ ಎದುರಿಗೆ ಬಂದೀಯಾ, ದೂರ ಸರಿ, ಅಪಸರ ಅಪಸರ, ದೂರ ಸರಿ ದೂರ ಸರಿ. ಚಿತ್ರ ಬಂತು ನೋಡಿ, ದೂರ ಸರಿ ಅಂತ ಹೇಳಿದಾಗ ಆ ಕೂಡಲೇ ಆ ಚಾಂಡಾಲ ಒಂದು ತಾತ್ವಿಕವಾದ ಪ್ರಶ್ನೆ ಮಾಡ್ದ. ಸ್ವಾಮಿ, ದೂರ ಸರಿ ಅಂತ ತಾವು ಹೇಳ್ತಾ ಇದ್ದೀರಿ, ಈ ದೂರ ಸರಿ ಅಂತ ಹೇಳಿದ್ದು ನನ್ನ ದೇಹಕ್ಕೋ ಅಥವಾ ನನ್ನ ಆತ್ಮಕ್ಕೋ ಅಂತ ಕೇಳ್ಬಿಟ್ರು. ಕೇಳ್ತಿದ್ದಾಗ ಇವರಿಗೆ ಓಹೋ ಇದೇನಾಗ್ಬೋದು, ನೀವು ನನ್ನ ದೇಹಕ್ಕೆ ದೂರ ಸರಿ ಅಂತ ಹೇಳಿದ್ರೆ ಅನ್ನ ನೀರುಗಳಿಂದ ಬೆಳೆದಂಥ ನಿನ್ನ ದೇಹ ನನ್ನ ದೇಹ ಒಂದೇ, ಹಾಗಾಗಿ ಭೇದ ಇಲ್ಲ, ದೂರ ಸರಿ ಅಂತ ನೀನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಒಂದೇ.
ನಮ್ಮಿಬ್ಬರ ದೇಹದಲ್ಲಿ ಕೂಡ ಅನ್ನ ಪೋಷಿತವಾದ ಕಾರಣ ಒಂದೇ. ಆತ್ಮಕ್ಕಾದ್ರೆ ಸರ್ವರಲ್ಲಿಯೂ ಕೂಡ ಒಬ್ಬನೇ ಆತ್ಮ ಇರುವುದು, ಸರ್ವಂ ಬ್ರಹ್ಮಮಯಂ ಜಗತ್. ಹಾಗಾಗಿ ಯಾರು ಯಾರನ್ನು ಬಿಟ್ಟು ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಿದ್ದಾಗೆ shankaracharya ರಿಗೆ ಓಹೋ ಇದು ನನ್ನ ಮರ ನಾನು ಸ್ವಲ್ಪ ಪಕ್ಕಕ್ಕಿಟ್ಟಿದ್ದಂಥ ನನ್ನ ಜ್ಞಾನವನ್ನ ಮತ್ತೊಮ್ಮೆ ತೋರ್ಸ, ನಿಜವಾದ ಅದ್ವೈತವನ್ನ ನೆನಪು ಮಾಡ್ದ ಅಂತ ಹೇಳಿ ಕೂಡಲೇ ನಮಸ್ಕಾರ ಮಾಡಿ ಚಾಂಡಾಲೋಸ್ತು ದ್ವಿಜೋಸ್ತು ಗುರುರುತ್ಯೇಷಾ ಮನೀಷಾ ಮಮ. ಚಾಂಡಾಲನಾಗ್ಲಿ, ಬ್ರಾಹ್ಮಣನಾಗ್ಲಿ, ವಿದ್ವಾಂಸನಾಗ್ಲಿ, ಪಂಡಿತನಾಗ್ಲಿ, ಸಾಮಾನ್ಯ ಚಾಂಡಾಲನಾಗ್ಲಿ, ಹುಟ್ಟಿಂದ ಏನೇ ಆಗಿರಲಿ, ಯಾರೇ ಆಗಲಿ, ನನಗೆ ಜ್ಞಾನದ ಬೆಳಕು ತೋರಿದವನೇ ಗುರು, ಅವನನ್ನ ಗುರು ಅಂತ ಹೇಳಿ ನಾನು ಸ್ವೀಕರಿಸ್ತೇನೆ ಅಂತ ಹೇಳಿ ನಮಸ್ಕಾರ ಮಾಡಿಬಿಡು. ಯಾವುದೇ ಜಾತಿಯ ಭಾವನೆ ಇಲ್ಲದೆ ನಮೇ ಜಾತಿ ಭೇದ, shankaracharya ಮುಂದಿನ ಸ್ತೋತ್ರದಲ್ಲಿ ಬರ್ತದೆ, ನಮೇ ಜಾತಿ ಭೇದ, ನಾನು ವ್ಯಕ್ತಿ ವ್ಯಕ್ತಿಗಳು ಹುಟ್ಟಿದ ಜಾತಿಯ ಆಧಾರದ ಮೇಲೆ, ಹುಟ್ಟಿದ ಮನೆಯ ಆಧಾರದ ಮೇಲೆ, ಹುಟ್ಟಿದ ತಂದೆ ತಾಯಿಗಳ ಆಧಾರದ ಮೇಲೆ, ಹುಟ್ಟಿದ ವರ್ಣದ ಆಧಾರದ ಮೇಲೆ ವ್ಯಕ್ತಿಯನ್ನು ನಾನು ಗುರುತಿಸುವುದಿಲ್ಲ ಗುರುತಿಸುವುದಿಲ್ಲ.
ಕಟ್ಟುಪಾಡುಗಳು.
ಭಕ್ತಿ ಇದ್ದವರೆಲ್ಲರೂ ಭಗವಂತನ ಬಳಿಗೆ ಬರಲು ಯೋಗ್ಯರು, ಜ್ಞಾನ ಪಡೆದವರು ಎಲ್ಲರೂ ಮುಕ್ತಿಗೆ ಯೋಗ್ಯರು ಎಂಬ ತತ್ವವನ್ನು ಅವರು ಹೇಳುವುದಕ್ಕೆ ಅವರಿಗೆ ಮೊದಲನೇ ಪಾಠ ಆಗಿದ್ದು ಈ chandala ದರ್ಶನದಿಂದ ಅಂತ ಹೇಳ್ತಾರೆ.